Hi guys, welcome to Kiran loft friends. ಬನ್ನಿ ಫ್ರೆಂಡ್ಸ್, ಇವತ್ತು ಏನು ಟಾಪಿಕ್ ಅಂದರೆ ಫ್ರೆಂಡ್ಸ್, ಯಾ ಮೊಟ್ಟೆ ನಾವು ಜೊತೆ ಹಾಕಿ ಮೊಟ್ಟೆ ಇಕ್ಸ್ದಾಗ ಫ್ರೆಂಡ್ಸ್, ಯಾವ ಮಟ್ ಮೊಟ್ಟೆ ಮರಿ ಮಾಡುತ್ತೆ, ಯಾವ ಮೊಟ್ಟೆ ಮರಿ ಮಾಡಲ್ಲ ಅಂದ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ತೋರ್ಸೋಕ್ಕಿಂತ ಮುಂಚೆ ಯಾರ ನಮ್ಮ ಚಾನಲ್ಗೆ ಹೀಗೆ ಹೊಸಬ್ರಾಗಿರಿಗೆ ಕೆಳಗೆ ಕಾಣಿಸ್ತದೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿರಿ, ಬೆಲ್ ನೋಟಿಫಿಕೇಶನ್ ಅಲ್ಲಿಗೆ ಸೆಟ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಮಾಡೋ ಮೂಲಕ ವಿಡಿಯೋ ಪ್ರತಿಯೊಂದು ವಿಡಿಯೋ ನಿಮ್ಗೆ ತಲುಪುತ್ತೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಇದೊಂದು ಇದೊಂದು ನೋಡಿ ಫ್ರೆಂಡ್ಸ್, ಇದೊಂದು ಫ್ರೆಂಡ್ಸ್, ಇದು ಒಂದು ಧೂಮನು ಸಬ್ಜಾ ಫ್ರೆಂಡ್ಸ್. ಇದು ಅದ್ರದ್ದು ಮೊಟ್ಟೆ ಇಕ್ಕೈತೆ ಫ್ರೆಂಡ್ಸ್. ಇಕ್ಕಿ ಒಂದು ವಾರ ಆಗೈತೆ ಫ್ರೆಂಡ್ಸ್. ಇದು ನೀವು ಒಂದು ನಾ ಮೂರ್ ನಾಲ್ಕು ದಿವಸಕ್ಕೆ ಕಂಡು ಹಿಡ್ಕೋಬೋದು ಫ್ರೆಂಡ್ಸ್ ಯಾವ ಥರ ಅಂತ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮೊಬೈಲ್ ತಗೊಳ್ರಿ ಫ್ರೆಂಡ್ಸ್. ಮೊಬೈಲ್ ಹಿಂಗೆ ಇಕ್ಬಿಟ್ಟು ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಮೊಟ್ಟೆ ಎತ್ಕೊಂಡು ಹಿಂಗೆ ಇಕ್ಕೊಳ್ರಿ ಫ್ರೆಂಡ್ಸ್. ಇರಿ ಫ್ರೆಂಡ್ಸ್, ಗೊತ್ತಾಗ್ತಾ ಇಲ್ಲ ಲೈಟ್ ಹಾಕಿರೋದಕ್ಕೆ. ಫ್ರೆಂಡ್ಸ್, ಆಫ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಹಿಂಗೆ ಇಕ್ಕೊಂಡು ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಹಿಂಗೆ ಇಕ್ರಿ ಫ್ರೆಂಡ್ಸ್ ಕತ್ಲಲ್ಲಿ. ನೋಡ್ರಿ ಫ್ರೆಂಡ್ಸ್, ಹಿಂಗೆ ಕಾಣಿಸುತ್ತೆ ಫ್ರೆಂಡ್ಸ್ ಕತ್ತಲ್ಲಿ ನೋಡಿದ್ರೆ. ನೋಡಿ ಫ್ರೆಂಡ್ಸ್, ಇದು ಗರ್ಭ ಕಟ್ಟಿದೆ ಫ್ರೆಂಡ್ಸ್, ಒಂದು ವಾರ ಆಗಿದೆ ಫ್ರೆಂಡ್ಸ್. ನೀವು ನಾಲ್ಕು ದಿವಸಕ್ಕೆ ನೋಡಿದ್ರೆ ಒಂದು ಸ್ವಲ್ಪ ಸ್ವಲ್ಪ ಗೆರೆಗಳು ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ಮರಿ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದ್ರೆ ಇದು ಮರಿ ಮಾಡಲ್ಲ ಫ್ರೆಂಡ್ಸ್. ಇದು ಹುಳೆ ಆಗಿದೆ, ಒಳಗೆ ಎಲ್ಲ ನೀರು ನೀರು ಫ್ರೆಂಡ್ಸ್. ಇದು ಆಗಲ್ಲ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇದರಲ್ಲಿ ಗರ್ಭ ಏನು ಕಟ್ಟಿಲ್ಲ ಫ್ರೆಂಡ್ಸ್. ಹಿಂಗಿದ್ರೆ ಮರಿ ಆಗಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ್ದು ಗರ್ಭ ಕಟ್ಟುತ್ತೆ ಅದು ಗರ್ಭ ಕಟ್ಟಲ್ಲ. ಒಂದು ನಾಲ್ಕು ದಿವಸ ಆದ್ಮೇಲೆ ನೀವು ಚೆಕ್ ಮಾಡ್ಕೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಆ ಥರ ಚೆಕ್ ಮಾಡೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಿಮ್ಗೆ ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋನಲ್ಲಿ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್.